ಇವಾಗ ತಾನೇ ಸೋಮು ಸೌಂಡ್ ಇಂಜಿನಿಯರ್ ಅನ್ನೋ ಒಂದು ಮೂವಿನ ನೋಡ್ಕೊಂಡು ಬಂದೆ. ಅದರ ನಿರ್ದೇಶಕರು ಸೂರ್ಯ ಅವರ ಗರಡಿಯಲ್ಲಿ ಪಳಗದಂತಹ ಅಭಿಯವರು, ಹಾಗೆ ವಿಕಿಯನ್ನ ಕೂಡ ಇದ್ದಾರೆ. ಇವರು ಕೂಡ ಸೂರಿ ಸರ್ ಜೊತೆ ಇದ್ದಂತಹ ಅವರ ಒಂದು ಬಳಗದಲ್ಲೇ ಇದ್ದಂತವ್ರು. ಹಾಗಾಗಿ ಅವ್ರನ್ನ ಕೇಳೋಣ, ಯಾಕಂದ್ರೆ ಒಂದೇ ಟೀಮ್ದು ಮೂವಿ ಇದು. ಅಭಿ ಅವ್ರು ಬೇರೆ ಅಲ್ಲ, ಸೂರಿ ಸರ್ಗೆ ವಿಕ್ಕಿ ಅಣ್ಣ ಬೇರೆ ಅಲ್ಲ. ಹಾಗಾಗಿ ವಿಕ್ಕಿ ಅಣ್ಣನ ಕೇಳೋಣ ಸೋಮು ಸೌಂಡ್ ಇಂಜಿನಿಯರ್ ಹೆಂಗಿತ್ತು ಅಂತ. ಅಣ್ಣ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ.
ಅಣ್ಣ, ಸೋಮು ಸೌಂಡ್ ಇಂಜಿನಿಯರ್ ನೋಡಿದ್ರಿ, ಹೆಂಗೆ ಸೌಂಡ್ ಮಾಡ್ತಾನ?
ಸೌಂಡ್ ಟೈಟ್ಲ್ಗಿಂತ ಜಾಸ್ತಿನೇ ಮಾಡ್ತಾನೆ, ಸರೌಂಡಿಂಗ್ ಸೌಂಡ್ ಮಾಡ್ತಾನೆ, ಇಡೀ ಕರ್ನಾಟಕ ಸೌಂಡ್ ಮಾಡ್ತಾನೆ ಅಂತ ಶಕ್ತಿ ಈ ಸಿನಿಮಾಗಿದೆ. ಸಿನಿಮಾದಲ್ಲಿ ಎಮೋಷನಲ್ ಪಾಯಿಂಟ್ಗಳೇನಿದೆ ಅದು ಬಹಳ ಅದ್ಭುತವಾಗಿ ಎಂತ ಕಲ್ಲು ಹೃದಯದ ಮನುಷ್ಯನನ್ನು ಅಳಿಸುವಂತ ಶಕ್ತಿ ಸಿನಿಮಾಗಿದೆ ಇದಕ್ಕೆ.
ಹ್ಮ್ ಹ್ಮ್
ಅದು ಬಹಳ ಇಷ್ಟ ಆಯ್ತು. ನಾನು ಅಭಿನ ನೋಡಿದ್ದು 2010-11 ಆಜುಬಾಜು ನಮ್ಮ ಕಡ್ಡಿಪುಡಿ ಹತ್ರಲ್ಲಿ, ಕಡ್ಡಿಪುಡಿ ದಿನ ಮುಹೂರ್ತದ ದಿನ ನಮ್ಮ ಮಾಸ್ತಿ ಅವರು ಕರ್ಕೊಂಡ್ಬಂದ್ರು.
ಹ್ಮ್
ಅವತ್ತು ಹಾಯ್ ಹೇಳಿದ್ ನನ್ಗೆ ಅಭಿ, ಹಾಯ್ ಅಣ್ಣ, ನಾನು ಯಾವೂರಪ್ಪ ಅಂತ ಕೇಳಿದೆ.
ಹ್ಮ್
ಅದಕ್ಕೆ ಹಿಂಗೆ ಉತ್ತರ ಕರ್ನಾಟಕ ಅಂತ. ಸರಿ ಆಯ್ತು, ಏನು ಡೈರೆಕ್ಟರ್ ಆಗೇ ಆಗ್ತೇನೆ ಅಂತ. ಕನಸು ಕಾಣೋದು ಬಹಳ ಈಸಿ, ಬಟ್ ಅದು ನನ್ಸು ಮಾಡ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ.
ಹ್ಮ್
ಅಂಥದ್ರಲ್ಲಿ ಅವನ ಶ್ರದ್ಧೆ, ಭಕ್ತಿ, ಅವನಿಗೆ cinema ಮೇಲಿದ್ದ ಆಸಕ್ತಿ ಎಲ್ಲವನ್ನ ಈ ಸ್ಕ್ರೀನಲ್ಲಿ ಪ್ರೆಸೆಂಟ್ ಮಾಡಿದ್ರು. ಅದು ಬಹಳ ಅಭಿ ಬಗ್ಗೆ ಹೆಮ್ಮೆ ಇದೆ, ಖುಷಿ ಇದೆ. ಬಹಳ ಒಳ್ಳೆ ಹುಡುಗ.
ಈಗ ಒಂದ್ ಮಾತಾಗ್ತಿದೆ, ಮುಟ್ಟಿದ್ದೆಲ್ಲ ಚಿನ್ನ ಅಂದ್ರೆ ಸೂರಿ ಸರ್ ಅವ್ರ ಬಳಗದಲ್ಲಿ ಯಾರಿರ್ತಾರೆ, ಅವ್ರು ಯಾರ್ಯಾರ ಜೊತೆ ವರ್ಕ್ ಮಾಡಿರ್ತಾರೆ ಅಂದ್ರೆ ಸೂರಿ ಸರ್ ಯಾರ್ಯಾರ ಜೊತೆ ವರ್ಕ್ ಮಾಡಿರ್ತಾರೆ, ಅವ್ರೇನೋ ಡೈರೆಕ್ಟ್ರು, ಅವ್ರೇನೋ ಕ್ಯಾಮ್ರಾಮನ್ ಆಗ್ತಾರೆ ಅಥವಾ ನಟ ಆಗ್ತಾರೆ ಅಂದ್ರೆ, ಯಾಕಂದ್ರೆ ನೀವು ಕೂಡ ಸೂರಿ ಅವರ ಬಳಗದಿಂದನೇ ಬಂದವರು, ನಿಮ್ಮನ್ನು ಕೂಡ ಕೆಂಡ ಸಂಪಿಗೆಯಿಂದ ಜನರಿಗೆ ಪರಿಚಯ ಮಾಡಿದವರು Suri sir. So Suri sir ಬಗ್ಗೆ ಏನ್ ಹೇಳ್ತೀರಾ?
ನಮ್ ಬಾಸ್ ನನ್ನ ಹೀರೋ ಮಾಡಿದ್ರು. ಇವತ್ತು ಈ cinema ರಿಲೀಸ್ಗೆ ಅವರೇ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಹ್ಮ್
ನಮ್ಮ ಲೈಫಲ್ಲಿ ಇನ್ನೊಂದು ಜನ್ಮ ಅಂತ ಇದ್ರು ಇವರೇ ನಮ್ಮ ಗುರುಗಳಾಗಬೇಕು ಅಂತ ನಮ್ಗೆ ಅನ್ಸುತ್ತೆ ಯಾವಾಗ್ಲೂ. ಅಷ್ಟು ಸಪೋರ್ಟಿವ್ ಆಗಿ, ನಿಜ ಹೇಳ್ಬೇಕಂದ್ರೆ ನಮ್ಮ ತಂದೆ ತಾಯಿಗಿಂತ ಜಾಸ್ತಿ ನಮ್ಮನ್ನ ಸಪೋರ್ಟ್ ಮಾಡಿ ಕೆಲ್ಸಿದ್ರು. ಅಂದ್ರೆ ಅವರು ಮಾಡಿದ್ದಾರೆ, ಮಗ ಅಂತ ಮಾಡ್ತಾರೆ, ಅಪ್ಪ ಅಮ್ಮ ಮಗ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಇವರು ಯಾವುದೇ ಸಂಬಂಧ ಇಲ್ಲದೆ ಮಾಡೋದು ಅದು ಬಹಳ ದೊಡ್ಡ ಗುಣ.
ಹ್ಮ್ ಈಗ ವಿಕ್ಕಿ ಅವರಿಗೆ ಸೂರಿ ಸರ್ ಸಿಕ್ಕಿದ್ದ ಹೆಂಗೆ ಅಂತ?
ನಾನು ಯೋಗರಾಜ್ ಸರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಹ್ಮ್
ಅವಾಗ ಯೋಗರಾಜ್ ಸರ್ದು cinema ಮುಗೀತು. ಅವಾಗ ನಮ್ಮ ಗಡ್ಡ vijay ಅವ್ರ ಬಗ್ಗೆ ಗೊತ್ತಿರ್ಬೇಕಲ್ವಾ, ನಮ್ದು ಯಾವ cinema ಅವರು ಈ cinema ಶುರು ಆಗ್ತಾ ಇದೆ ಅಂತ ಸೂರಿ ಸರ್ ಹತ್ರ ಕರ್ಕೊಂಡ್ ಬಂದಿದ್ದು.
ಹ್ಮ್
ಯೋಗರಾಜ್ ಸರ್ ಹೋಗು ಸೂರಿ ಅವ್ರ ಹತ್ರ, ನಾನು ಹೋಗ್ತೀನಿ ಅಂತ ಹೇಳಿ ಬಂದಿದ್ದು.
So Abhi ಅವರ ಒಂದು ನಿರ್ದೇಶನವನ್ನ ನೋಡಿದ್ರಿ, ಅಭಿ ಅವರ ರೈಟಿಂಗ್ ಕೂಡ ನೋಡಿದ್ರಿ, ಡೈಲಾಗ್ ರೈಟಿಂಗ್ ಕೂಡ ಅವರೇ ಮಾಡಿದ್ದಾರೆ. ಹಾಗೆ ಶ್ರೇಷ್ಠ ಅವರು, ಶ್ರೇಷ್ಠ ಅಂತ ಬಂದ್ರೆ ಅಗೇನ್ ಮತ್ತೆ ನಿಮ್ ಬಳಗದವ್ರೆ ಅಲ್ವಾ?
ಹೌದು.
ಶ್ರೇಷ್ಠ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ಗೆ ಅಭಿ ಆಗ್ಲಿ ಶ್ರೇಷ್ಠ ಆಗ್ಲಿ, ನನಗೆ ಅವರು ತುಂಬಾ ವರ್ಷದಿಂದ ಪರಿಚಯ ಇರೋದ್ರಿಂದ ಅವರು ಫಸ್ಟ್ ಟೈಮ್ ನಾನು ಎಲ್ಲರೂ 15-16 ವರ್ಷದಿಂದ ಪರಿಚಯ ಅಲ್ಲ, ಅವ್ರು ಫಸ್ಟ್ ಟೈಮ್ ಅವ್ರಿಗೊಂದು ಏನ್ ಆಸೆ ಇತ್ತಲ್ಲ, ನಾನು ಏನೋ ಆಗ್ಬೇಕು ಅನ್ನೋದು, ಅದನ್ನ ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಆ ಗೋಲನ್ನ ತಲುಪೋದು ಅನ್ನೋದಕ್ಕೆ ಪ್ರೆಸೆಂಟ್ ಹೇಳ್ಬೇಕಂದ್ರೆ ಇವ್ರಿಬ್ರೇನೆ. ಅಂದ್ರೆ ಆ ಛಲ, ನಾವು ಮಾಡ್ಬೇಕು ಅನ್ನೋ ಛಲ ಇದೆಯಲ್ಲ, ಅದನ್ನ ಬಹಳ ನಿಷ್ಠೆಯಿಂದ ಗೌರವದಿಂದ ಒಂದ್ cinema ರಿಲೀಸ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಈ ಕಾಂಪಿಟೇಷನ್ ಮಧ್ಯೆ. ಅಂಥದ್ರಲ್ಲಿ ಉತ್ತರ ಕರ್ನಾಟಕ ಭಾಷೆ cinema ಮಾಡಿ, ಅದ್ರಲ್ಲಿ ಒಳ್ಳೆ cinema ಮಾಡಿ, ಹೊಸಬ್ರು ಎಲ್ಲರೂ ಈಗ ಟೆಕ್ನಿಷಿಯನ್ ಎಲ್ಲರೂ the best ಇದ್ರು ಬಿಟ್ರೆ ಫೇಸ್ ಸ್ಕ್ರೀನ್ಗೆ ಯಾರ್ಯಾರು ಬರ್ಬೇಕು ಎಲ್ಲರೂ ಹೊಸಬ್ರು ಇದ್ರು ಎಲ್ಲೂ cinema ಯಾರೋ ಹೊಸಬ್ರು ಮಾಡಿದ್ದಾರೆ, ಯಾರೋ ಅನ್ಪ್ರೊಫೆಷನಲ್ ಅಂತ ಏನು ಅನ್ಸಲ್ಲ. ನೋಡಿದ್ರೆ ಏ ಗುರು ಇವರೆಲ್ಲ ಐದೈದು cinema ಮಾಡ್ರೋ ಡೈರೆಕ್ಟ್ರು ಹೀರೋ ಅನ್ನೋಷ್ಟು ಸ್ಕ್ರೀನ್ ಪ್ರೆಸೆನ್ಸ್ ಆಗ್ಲಿ, ಇವ್ರ ಕೆಲಸ ಆಗ್ಲಿ ಎಲ್ಲವೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಬಹಳ ಖುಷಿ ಕೊಡುತ್ತೆ. ಪ್ಲಸ್ ಹೆಮ್ಮೆ, ನಮ್ಮ ಹುಡುಗರು ಇಷ್ಟು ಚೆನ್ನಾಗಿರೋ cinema ಮಾಡಿದ್ದಾರೆ.
ಓಕೆ, ಇವಾಗ ನಿಮ್ಮ ಅಭಿಮಾನಿಗಳು ನೋಡ್ತಾ ಇದ್ದಾರೆ, ಹಾಗೆ ನೀವು ಚಿತ್ರ ನೋಡಿದೀರಾ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಜನರಿಗೆ?
ಎಲ್ಲರಿಗೂ ನಾನು ಹೇಳೋದು ಒಂದೇ ಮಾತು, ಎಮೋಷ್ನಲ್ ಬೇಸ್ಡ್ cinema ನೋಡಿ ತುಂಬಾ ದಿನ ಆಗಿತ್ತು ಎಲ್ಲರೂ. ಯಾಕಂದ್ರೆ ಇವಾಗಿನ ಸಿಟಿ ಲೈಫಲ್ಲಿ ಸಂಬಂಧಗಳು ಬರೀ ಮೆಸೇಜಲ್ಲಿ ಹೋಗ್ತಾ ಇದೆ, ಮಾತುಕತೆ ಎಲ್ಲ ಡಿಜಿಟಲೈಸ್ ಆಗಿದೆ. ದಯವಿಟ್ಟು ನಮ್ಮನ್ನು ಇಷ್ಟಪಟ್ಟವ್ರನ್ನ ಇಷ್ಟಪಟ್ಟಾಗ ಹೋಗಿ ಭೇಟಿ ಮಾಡಿ ಅವ್ರ ಜೊತೆ ಒಂದಷ್ಟು ಕಾಲ ಕಳೆಯೋದು, ಹಳೆಯದನ್ನ ಮೆಲ್ಕಾಕಿ ಒಂದು ಪಾಸಿಟಿವ್ ವೈಬ್ರೇಷನ್ ನಮ್ಮನ್ನ ನಾವು ಫೀಲ್ ಮಾಡ್ಕೋಬೇಕು. ಒಂದು ಭಾವನಾತ್ಮಕವಾದಂಥ ಒಂದು ಇದನ್ನ ಒನ್ ವರ್ಡ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋ cinema ಅಲ್ಲ. ದಯವಿಟ್ಟು ಎಲ್ಲರೂ ನೋಡಿ, ನೋಡಿದ್ಮೇಲೆ ನಾನು ಯಾಕೆ ಹಿಂಗೆ ಹೇಳ್ದೆ ಅಂತ ನಿಮ್ಗೆ ಖಂಡಿತ ಅನ್ಸುತ್ತೆ. ಒಳ್ಳೆ cinema. ನಾನು ಹೆಚ್ಚು ಕಡಿಮೆ ಇದ್ರೆ ನಾನು ಏನು ಮಾತಾಡ್ತಾ ಇಲ್ಲ, ತುಂಬಾ ಒಳ್ಳೆ cinema, ಗೆಲ್ಲಬೇಕು ಅನ್ನೋದೇ ನನ್ನ ಒಂದು ಆಸೆ ಅಷ್ಟೆ.
ಓಕೆ, ಇವಾಗ ಕೆಂಡ ಸಂಪಿಗೆ ಆಯ್ತು, ಕಾಗೆ ಬಂಗಾರ ಅಂತ ಇನ್ನು ಪೆಂಡಿಂಗ್ ಇಟ್ಕೊಂಡ್ ಕೂತಿದ್ದೀರಾ, ಯಾವಾಗ ಬರುತ್ತೆ ಕಾಗೆ ಬಂಗಾರ?
ಅದಕ್ಕೆ ಸೂರಿ ಸರ್ ಆನ್ಸರ್ ಹೇಳ್ಬೇಕು.
ಸೊ ಕೊನೆಯದಾಗಿ ಒಂದು ಪ್ರಶ್ನೆ, ನೀವು ಇವಾಗ ತಾನೇ ಒಂದು ಕನೆಕ್ಷನ್ ಬಗ್ಗೆ ಹೇಳಿದ್ರಿ, ಫೈನ್. ಇವಾಗ ವಿಕ್ಕಿ ಅವರು cinema ನೋಡ್ಬೇಕಾದ್ರೆ ಅಮ್ಮ ನೆನಪಾದ್ರ ಅಂತ?
ಎಲ್ಲರೂ ನಮ್ಮ ಅಮ್ಮಂದು ನಂಗೆ ಅದೇ ಫೀಲ್ ಆಯ್ತು. cinema ನೋಡ್ಬೇಕಾದ್ರೆ ನಮ್ಮಮ್ಮ ಫೋನ್ ಮಾಡಿದ್ರು, ನಾನು ಆ ರಶಲ್ಲಿ ಒಳಗಡೆ ಬರ್ತಾ ಇದ್ನಲ್ಲ, ಫೋನ್ ನೋಡ್ಬಿಟ್ಟು ಕಟ್ ಮಾಡ್ದೆ, ಇನ್ನ ಫೋನ್ ಮಾಡಿಲ್ಲ, ಆ ಗಿಲ್ಟ್ ಇನ್ನ ಕಾಡ್ತಾ ಇದೆ ನಂಗೆ.
ಹ್ಮ್ ಹ್ಮ್
ನಾನು ಇವಾಗ ನಿಮ್ ಇಂಟರ್ವ್ಯೂ ಮುಗಿದ್ರೆ ಇಮಿಡಿಯೇಟ್ ನಮ್ಮ ಅಮ್ಮನಿಗೆ ಫೋನ್ ಮಾಡ್ತೀನಿ.
ಇವಾಗ್ಲೇ ಮಾಡಿ ಮಾತಾಡ್ಬಿಡಿ ಅಮ್ಮನ ಜೊತೆ. ನಮ್ಗೆ ನಿಮ್ಮನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಕ್ ತುಂಬಾ ಆಸೆ ಇದೆ, ದಯವಿಟ್ಟು ಒಂದಷ್ಟು ಮೂವಿಗಳನ್ನು.
ನಂದು ಕಾಲಪತ್ತರ್ ಸೆನ್ಸಾರ್ ಆಗಿದೆ, ರಿಲೀಸ್ ಡೇಟ್ ಒಂದು ಅನೌನ್ಸ್ ಮಾಡಿ ರಿಲೀಸ್ ಮಾಡಬೇಕು. ಈಗ ಎಲೆಕ್ಷನ್ ನೋಡ್ಕೊಂಡು ಡೇಟ್ ನೋಡ್ಕೊಂಡು ಅನೌನ್ಸ್ಮೆಂಟ್ ಅಂತ ಮಾಡ್ತೀವಿ, ಅತಿ ಶೀಘ್ರದಲ್ಲಿ ಬರುತ್ತೆ. Thank you, thank you, thank you, thank you, thank you.
Congratulations and all the best.